ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಒಂದು ಹೈ ಬಟನ್ನ ಪ್ರೆಸ್ ಮಾಡಿ. ಮುತ್ತು ಅವಳು ಮಾತಾಡಿದ ಭಾಷೆ ನನಗೆ ಅರ್ಥ ಆಗಲಿಲ್ಲ ಕಣ್ರು ಅಂತ ತುಂಬ ಬೇಸರ ಮಾಡಿಕೊಂಡು ಕಾರ್ನಲ್ಲಿ ಕೂತಿರ್ತಾರೆ. ಆಗ ಮಹಿ, ಅಣ್ಣ ನೀನು ಯಾಕೆ ಅಣ್ಣ ಬೇಜಾರು ಮಾಡ್ಕೊತೀಯ, ಆ ಭಾಷೆ ಅವಳಿಗೆ ಬಂದಿಲ್ಲ ಅಂತ ಅಂದರೆ ಅದು ಅವಳ ದುರದೃಷ್ಟ, ನೀನು ವರಿ ಮಾಡ್ಕೋಬೇಡ ಅಣ್ಣ ಅಂತ ಹೇಳಿದ್ದಕ್ಕೆ ಹೌದೇನೋ ಅಂತ ಮುತ್ತು ಹೇಳ್ತಾರೆ. ಆಗ ಚಂದನ, ಹೌದಣ್ಣ, ನಮ್ಮ ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ, ನಮ್ಮ ಕನ್ನಡ ಭಾಷೆ ಎಷ್ಟು ಈಸಿ, ಆ ಭಾಷೆನೇ ಅವಳಿಗೆ ಮಾತಾಡೋಕೆ ಬಂದಿಲ್ಲ ಅಂತ ಅಂದರೆ ನೀವು ಅದಕ್ಕೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ ಅಣ್ಣ ಅಂತ ಹೇಳಿದಾಗ ಮಹಿ, ಅಣ್ಣ ಅವಳಿಗಿನ್ನ ಬೆಸ್ಟ್ ಹುಡುಗಿನ ನಿನಗೆ ನೋಡಿ ಹುಡುಕಿ ಮದುವೆ ಮಾಡೋಣ, ನಿನ್ನ ಮನಸ್ಥಿತಿಗೆ ಹೊಂದಿಕೆ ಆಗುವಂಥ ಹುಡುಗಿನ ನಾವು ಹುಡ್ಕೋಣ, ನೀನು ತಲೆ ಕೆಡಿಸ್ಕೋಬೇಡ ಅಣ್ಣ ಅಂತ ಹೇಳಿದ್ದಕ್ಕೆ ಮುತ್ತು ನೀನೇ ನಮ್ಮ ಹೇಳ್ತೀಯ ಅಂತ ಚಂದನ ಕಡೆಗೆ ತಿರುಗಿ ಕೇಳ್ತಾರೆ. ಅದಕ್ಕೆ ಹೌದಣ್ಣ, ಅದಕ್ಕಿಂತ ಒಳ್ಳೆ ಹುಡುಗಿನ ನಾವು ನಿನಗೆ ನೋಡಿ ಮದುವೆ ಮಾಡೋಣ, ಹುಡ್ಕೋಣ ಬಿಡಿ ಅಣ್ಣ ಅಂತ ಹೇಳಿದಾಗ ಸರಿ ನಮ್ಮ ಆಯಿತು ಅಂತ ಹೇಳ್ತಾರೆ. ಆಗ ಹರಿ, ಅಲ್ಲ ಅಣ್ಣ ನೀನು ಬಿಲ್ಡಿಂಗ್ ಕಟ್ಟೋನು, ಅವಳು ಬಿಲ್ಡಿಂಗ್ನ ಉರುಳಿಸೋಳು, ಅಂಥ ಹುಡುಗಿ ನಮ್ಮ ಮನೆಗೆ ಬೇಕಾ, ಮನೆ ಹಾಳು ಮಾಡೋ ಅಂಥ ಹುಡುಗಿ ನಮ್ಮ ಮನೆಗೆ ಬೇಕಾ ಅಂತ ಹೇಳಿದ್ದಕ್ಕೆ ಅಯ್ಯಯ್ಯೋ ಬೇಡ ಕಣ್ರೋ ಅಂತ ಹೇಳ್ತಾರೆ. ಆಗ ಅಮ್ಮಹಿ, ಆ ಆದರ್ಶನ ಕಂಡ್ರೆ ನನಗೆ ಅಷ್ಟು ಸಿಟ್ಟು ಬರ್ತಾ ಇದೆ, ನನ್ನ ಕೈಗೆ ಸಿಕ್ಕಿದ್ರೆ ಅಂತ ಹೇಳಿದಾಗ ಹರಿ ಎಲ್ಲಿ ಹೋಗ್ತಾನೋ, ಸಿಕ್ಕೇ ಸಿಗ್ತಾನೆ, ಇವತ್ತಲ್ಲ ನಾಳೆ ಅವ್ನು ನನ್ನ ಕೈಗೆ ಸಿಕ್ಕೇ ಸಿಗ್ತಾನೆ, ಆವಾಗ ನೋಡು ಅವ್ನ ಮೂತಿನ ಹೆಂಗೆ ಪಂಚರ್ ಮಾಡ್ತೀನಿ ಅಂತ ಅಂತ ಹೇಳಿದ್ದಕ್ಕೆ ಮುತ್ತು, ಏನರೋ ನೀವು ಕಸನ ಮೂಲೆಯಲ್ಲಿ ಗುಡ್ಡೆ ಹಾಕಿರೋದನ್ನ ಇನ್ನೂ ಕಸನ ತಂದು ಜಾಸ್ತಿ ಮಾಡ್ತಾ ಇದ್ದೀರಲ್ರೋ ರಾಶಿನ ಅಂತ ಹೇಳಿದ್ದಕ್ಕೆ ಅಣ್ಣ ಅಂತ ಹೇಳಿದಾಗ ಚಂದನ, ಏನು ನೀವು ಸಮಸ್ಯೆನ ಕ್ಲಿಯರ್ ಮಾಡೋದನ್ನ ನೋಡಬೇಕು, ಸಮಸ್ಯೆಗೆ ಪರಿಹಾರ ಹುಡ್ಕೋದಕ್ಕೆ ಬೇರೆ ದಾರಿಗಳಿರುತ್ತೆ, ಅದನ್ನು ಬಿಟ್ಬಿಟ್ಟು ಜಾಸ್ತಿ ಮಾಡ್ಕೊತಾ ಇದ್ದೀರಲ್ಲ ಅಂತ ಹೇಳಿದ್ದಕ್ಕೆ ಅಯ್ಯೋ ಎಲ್ಲದೂ ತಲೆಯಲ್ಲಿ ಬರೋಕ್ಕಿಂತ ಮುಂಚೆ ಇವರೇನೆ ಎಲ್ಲ ಹಾಳು ಮಾಡಿಬಿಡ್ತಾರೆ ಅಂತ ಹರಿ ಮನಸ್ಸಲ್ಲೇ ಬೈಕೊತಾ ಇರ್ತಾನೆ. ಅದಕ್ಕೆ ಸರಿ ಆಯಿತು, ಇವಾಗ ಗಾಡಿ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತಾರೆ. ಮಹಿ ನಗ್ತಾ ಇರ್ತಾನೆ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮನೆ ಕಡೆ ಬರ್ತಾರೆ. ಬೇಜಾರು ಮಾಡಿಕೊಂಡು ಅಡುಗೆ ಮನೆಯಲ್ಲಿ ನಿಂತಿರ್ತಾರೆ. ಚಂದನ ಮುತ್ತುಗೆ ಅಡುಗೆನಲ್ಲಿ ಹೆಲ್ಪ್ ಮಾಡ್ತಾ ನಿಂತಿರ್ತಾಳೆ. ಅಣ್ಣ ನನ್ನಿಂದ ನಿಮಗೆ ತುಂಬಾ ಬೇಸರ ಆಯಿತು, ಸಾರಿ ಅಣ್ಣ, ನನಗೆ ಹೀಗಾಗುತ್ತೆ ಅಂತ ಗೊತ್ತಿರಲಿಲ್ಲ, ಅವಳು ತುಂಬ ಓದಿರೋಳು ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಮುಂದುವರೆದಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಅಣ್ಣ, ಸಾರಿ ಅಣ್ಣ ಅಂತ ಹೇಳಿದ್ದಕ್ಕೆ ಅಯ್ಯೋ ನೀನು ಯಾಕಮ್ಮ ಬೇಜಾರು ಮಾಡ್ಕೊತೀಯ, ಇದು ಫಸ್ಟ್ ಟೈಮ್ ಆಗಿದ್ದರೆ ಬೇಸರ ಆಗ್ತಾಯಿತ್ತು, ಆದರೆ ಇದು ಮತ್ತೆ ಮತ್ತೆ ಇದೇ ರೀತಿ ಆಗ್ತಾ ಇರೋದ್ರಿಂದ ನನಗೇನು ಬೇಸರ ಇಲ್ಲಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳೋವಷ್ಟರೊಳಗಡೆ ಚಂದನ ಕೈ ಕುಯ್ಕೊಂಡ್ಬಿಡ್ತಾಳೆ. ಅದಕ್ಕೆ ಏನಮ್ಮ ಆಯಿತು ಏನಮ್ಮ ಆಯಿತು ಅಂತ ಹೇಳಿದಾಗ ಅಣ್ಣ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಏನೂ ಆಗಿಲ್ಲ, ನೀವು ಆರಾಮಾಗಿರಿ ಅಂತ ಹೇಳಿದ್ದಕ್ಕೆ ನಾನು ಅದಕ್ಕೆ ನಮ್ಮ ಹೇಳಿದ್ದು ನಾನು ಮಾಡ್ಕೊತೀನಿ ಅಂತ, ನೀನು ತಲೆ ಕೆಡಿಸ್ಕೋಬೇಡ, ನೀನು ಹೋಗು ಹ್ಯಾಂಡ್ ವಾಶ್ ಮಾಡೋಗು, ಕೈ ತೊಳ್ಕೊ ಹೋಗು ಅಂತ ಹೇಳ್ತಾರೆ. ಇಲ್ಲ ಅಣ್ಣ ಇನ್ನೊಂದು ಸ್ವಲ್ಪ ಇದೆ ತುರ್ದ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ಇಲ್ಲ ನೀನು ಹೋಗು ಅಂತ ಹೇಳಿ ಚಂದನನ ಅಲ್ಲಿಂದ ಕಳಿಸ್ತಾರೆ. ಟಿ ಮಹಿ ಹರಿ ಮೂರು ಜನ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಕಂಟಿ ಮಹಿ ಹತ್ರ, ಅಲ್ಲ ಕಣೋ ಬೆಸ್ಟಿ ಅಂದರೆ ಅಷ್ಟೊಂದು ಡೇಂಜರಾ ಅಂತ ಕೇಳ್ತಿರ್ತಾನೆ. ಅದಕ್ಕೆ ಅಯ್ಯೋ ಡೇಂಜರಾ ಅಂತ ಹೇಳ್ತೀಯಲ್ಲ, ಈ ಅರ್ಧ ಲವ್ ಬ್ರೇಕಪ್ ಆಗೋದು ಈ ಬೆಸ್ಟಿಗಳಿಂದನೇ, ಈ ಕಡೆ ಲವ್ವರು ಅಲ್ಲ, ಈ ಕಡೆ ಬೆಸ್ಟ್ ಫ್ರೆಂಡ್ಸು ಅಲ್ಲ, ಎಲ್ಲದಕ್ಕೂ ಮೀರಿ ನಿಂತಿರ್ತಾರೆ. ಈ ಕಡೆ ಬಿಡೋಕ್ಕೂ ಆಗಲ್ಲ, ಈ ಕಡೆ ಇಟ್ಕೊಳ್ಳೋಕ್ಕೂ ಆಗಲ್ಲ ಅನ್ನೋ ಥರ. ಈ ಲವರ್ಸ್ಗಳಿಗಿನ್ನ ಈ ಬೆಸ್ಟಿಗಳ ಮೇಲೇ ಹುಡುಗಿರಿಗೆ ಲವ್ ಜಾಸ್ತಿ ಅಂತ ಹೇಳಿದಾಗ ಹರಿ, ಅಯ್ಯೋ ಅದು ಏನು ರಿಲೇಷನ್ಶಿಪ್ಪೋ ಏನೋ ಕರ್ಮಕಾಂಡ ಅಂತ ಹೇಳಿದ್ದಕ್ಕೆ ಕಂಟಿ, ಅಯ್ಯೋ ಅಂಥ ಹುಡುಗಿ ಮಾತ್ರ ನಮ್ಮ ಮನೆಗೆ ಬೇಡವಪ್ಪ, ಅವರು ಆ ಹುಡುಗನ ಜೊತೆಗೆ ಅಣ್ಣನ ಮದುವೆ ಆದಮೇಲೂ ರಿಲೇಷನ್ಶಿಪ್ಪು ಕಂಟಿನ್ಯೂ ಮಾಡ್ತಾರಂತ ಅಂತ ಕೇಳಿದ್ದಕ್ಕೆ ಹೌದು ಮತ್ತೆ ಅಂತ ಹೇಳಿದಾಗ ಅಯ್ಯಯ್ಯೋ ಅಂಥ ಹುಡುಗಿ ಮಾತ್ರ ನಮ್ಮ ಮನೆಗೆ ಬೇಡ ಅಂತ ಕಂಟಿ ಹೇಳ್ತಿರ್ತಾನೆ. ಅಷ್ಟರೊಳಗಡೆ ಚಂದನ ಅಲ್ಲಿಗೆ ಬಂದು, ಏನು ಮೂರು ಜನ ಬಹಳ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಮಹಿ, ಅದು ಅದಕ್ಕೆ ಬೆಸ್ಟಿ ಅಂದರೆ ಏನು ಅಂತ ಅಣ್ಣನಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ಯಾಕೆ ಅಂದರೆ ಕಂಟಿ ಅಣ್ಣ ನನ್ನಷ್ಟು ಇನ್ನೂ ಅಪ್ಡೇಟ್ ಆಗಿಲ್ಲ ನೋಡಿ ಅದಕ್ಕೆ ಹೇಳಿದಾಗ ಹರಿ, ಅದಕ್ಕೆ ಹೇಳಿದ್ದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಕೌಂಟ್ ಓಪನ್ ಮಾಡಿಕೊಡ್ತೀನಿ ಅಂತ, ನೀನೇ ಬೇಡ ಅಂದೆ ಅಂತ ಹೇಳಿದಾಗ ಅಪ್ಪ ಆ ಸೋಷಿಯಲ್ ಮೀಡಿಯಾ ಎಲ್ಲ ಏನು ಬೇಡ, ನಾನು ಇವಾಗ ನೆಮ್ಮದಿಯಾಗಿದ್ದೀನಿ, ನಾನು ಹೀಗೆ ಇರ್ತೀನಿ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಚಂದನ, ಯಾಕೆ ಅವ್ರ ನೆಮ್ಮದಿನೂ ಹಾಳು ಮಾಡಬೇಕು ಅಂತನಾ, ಅವರು ಜೀವನದಲ್ಲಿ ಆರಾಮಾಗಿದ್ದಾರೆ, ಅವ್ರ ಪಾಡ್ಗೆ ಅವ್ರನ್ನ ಇರಕ್ಕೆ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಆ ಕಡೆಯಿಂದ ಭಾರತಿ ಅದು ಮುತ್ತು ಮಾವ ಮುತ್ತು ಮಾವ ಅಂತ ಅಂದ್ಕೊಂಡು ಒಳಗಡೆ ಬರ್ತಾಳೆ. ಆಗ ಹರಿ ಎದ್ದು ನಿಂತ್ಕೊಂಡು, ಯಾಕೆ ಬಂದೆ ಇಲ್ಲಿ, ನಮ್ಮ ನೆಮ್ಮದಿ ಹಾಳು ಮಾಡಬೇಕು ಅಂತ ಬಂದ್ಯಾ, ಏನಕ್ಕೆ ಬಂದೆ ಅಂತ ಬೈಯೋಕೆ ಹೋಗ್ತಾರೆ. ಆಗ ಚಂದನ ಹರಿ ಅಂತ ಹೇಳುವಾಗ, ನೀವು ಸುಮ್ಮನೆ ಇರಿ, ಅದಕ್ಕೆ ಇವಳು ಯಾಕೆ ಅದಕ್ಕೆ ಇಲ್ಲಿ ಬಂದ್ಲು, ಅಲ್ಲಿ ಮನೆಯವರು ಜೈಲಿಗೆ ಕಳಿಸ್ಬೇಕು ಅಂತ ಕಾಯ್ತಾ ಇದ್ದಾರೆ, ಅದಕ್ಕೆ ಇವಳು ಇಲ್ಲಿ ಡ್ರಾಮಾ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಕಂಟಿ ಬೈಯೋದಕ್ಕೆ ಶುರು ಮಾಡ್ತಾನೆ. ಭಾರತಿ, ಇದು ಯಾಕೆ ಕಂಟಿ ಈ ಥರ ಮಾತಾಡ್ತಾ ಇದೀಯಾ, ನಾನೇನು ಮಾಡಿದೆ ಅಂತ ಹೇಳಿದಾಗ ಮಹಿ, ಏ ಸಾಕು ಸುಮ್ಮನೆ ಇರೆ, ತಾಂಬೂಲನ ನಿಮ್ಮಮ್ಮ ತೆಗೆದು ಎಸಿಬೇಕಾದ್ರೆ ನಿನ್ನ ಬುದ್ಧಿ ಏನು ಅಂತ ನಮಗೆ ಗೊತ್ತಾಯಿತು, ಆವಾಗ ಎಲ್ಲಿಗೆ ಹೋಗಿದ್ದೆ ನೀನು ಅಂತ ಹೇಳಿದ್ದಕ್ಕೆ ಚಂದನ, ಈಗ ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ, ಮನೆಗೆ ಬಂದಿರೋರ ಹತ್ರ ಈ ಥರನ ಮಾತಾಡೋದು, ಹೀಗೆಲ್ಲ ನಡ್ಸ್ಕೊತಾರ ಅಂತ ಹೇಳಿದ್ದಕ್ಕೆ, ಇಲ್ಲ ಅದಕ್ಕೆ ಇವಳ ಬಗ್ಗೆ ನಿಮಗೆ ಗೊತ್ತಿಲ್ಲ, ಅಲ್ಲಿ ಇವಳು ಡ್ರಾಮಾ ಮಾಡಿಕೊಂಡು ಇಲ್ಲಿವರೆಗೂ ಬರ್ತಾಳೆ, ಅದಾದಮೇಲೆ ಅವರಮ್ಮ ಅಪ್ಪ ಬರ್ತಾರೆ, ನಮ್ಮನ್ನು ಜೈಲಿಗೆ ಕಳಿಸ್ತಾರೆ, ನಾವು ಅಲ್ಲಿ ಜೈಲು ಅದು ಇದು ಅಂತ ಮಾತ್ರ ಅಲ್ದಾಡ್ತಾ ಇರಬೇಕು, ಇವಳು ಮಾತ್ರ ಮನೆ ಒಳಗಡೆ ಮೂಲೆಯಲ್ಲಿ ಹೋಗಿ ಕೂತಿರ್ತಾಳೆ ಅಂತ ಬೈತಾ ಇರ್ತಾರೆ. ಅಷ್ಟರೊಳಗಡೆ ಮುತ್ತು ಅಲ್ಲಿಗೆ ಬಂದಿದ್ದನ್ನ ನೋಡಿ ಮಾವ ಅಂತ ಹೇಳಿದಾಗ ಹರಿ ತುಂಬಾ ಕೋಪ ಮಾಡ್ಕೊಂಡು, ಯಾರೇ ನಿನ್ನ ಮಾವ, ಹೋಗೇ ಇಲ್ಲಿಂದ ಫಸ್ಟು ಅಂತ ಹೇಳಿದ್ದಕ್ಕೆ, ಯಾಕೆ ಹರಿ ಈ ಥರ ಮಾತಾಡ್ತೀಯ, ನನಗೂ ಈ ಮನೆಗೂ ಹಾಗಾದರೆ ಏನೂ ಸಂಬಂಧ ಇಲ್ವಾ ಅಂತ ಹೇಳಿದ್ದಕ್ಕೆ, ಹೇಗೆ ಯಾವ ಯಾವ ಸಂಬಂಧನೂ ಇಲ್ಲ, ಈ ಮನೆಗೂ ನಿನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಿಮ್ಮ ಮನೆಯವ್ರಿಗೂ ಈ ಮನೆಗೂ ಸಂಬಂಧ ಇಲ್ಲ, ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ದಕ್ಕೆ ಮುತ್ತು, ಹರಿ ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿ, ಯಾಕಮ್ಮ ಇಷ್ಟೊತ್ತಿನಲ್ಲಿ ಬಂದೆ ಭಾರತಿ ಅಂತ ಹೇಳ್ದಾಗ, ಯಾಕೆ ಮಾವ ನೀನು ಇದೇ ಥರ ಮಾತಾಡ್ತಾ ಇದೀಯ, ಯಾರಾದರೂ ಏನಾದರೂ ಹೇಳಿ, ಯಾರಾದರೂ ದೂರ ಮಾಡಲಿ, ಆದರೆ ನೀನು ಮಾತ್ರ ನನ್ನನ್ನು ದೂರ ಮಾಡಬೇಡ ಮಾವ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ಹೇಳಿದ್ದಕ್ಕೆ, ನೋಡು ಭಾರತಿ ನಿನಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಲಿಲ್ಲ, ಆದರೆ ಇಷ್ಟೊತ್ತಿನಲ್ಲಿ ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಿದ್ದು ನೋಡು, ಇವಾಗ ನೀನು ಇಲ್ಲಿ ಬಂದಿರೋದನ್ನ ನೋಡಿದ್ರೆ ನಿಮ್ಮ ಮನೆಯವರು ಸುಮ್ಮನೆ ಮತ್ತೆ ಗಲಾಟೆ ಮಾಡ್ತಾರೆ, ಇದೆಲ್ಲ ಬೇಕಾ ಅಂತ ಹೇಳಿದ್ದಕ್ಕೆ, ನೋಡು ಮಾವ ನನಗೆ ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನನ್ನನ್ನು ಮಾತ್ರ ದೂರ ಮಾಡಬೇಡ, ಈ ಮನೆಗೆ ಬರಬೇಡ ಅಂತ ಹೇಳಬೇಡ ನನ್ನನ್ನು ಕೈ ಬಿಡಬೇಡ ಮಾವ ಅಂತ ಹೇಳಿ ಮುತ್ತು ಕೈನ ಹಿಡ್ಕೊಂಡು ಬೇಡ್ಕೊತಾ ಇರ್ತಾಳೆ. ಅದಕ್ಕೆ ಮುತ್ತು, ಇಲ್ಲ ಭಾರತಿ ಸ್ವಲ್ಪ ನೀನು ಸಮಾಧಾನ ಮಾಡ್ಕೊ, ಇಲ್ಲಿಂದ ಹೊರಟೋಗು ಇವಾಗ ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ನಟರಾಜು ಏ ಭಾರತಿ ಅಂತ ಅಂದ್ಕೊಂಡು ಅಲ್ಲಿಗೆ ಬರ್ತಾರೆ. ಮತ್ತೆ ಭಾರತಿ ಕೈ ಹಿಡ್ದಿರೋದನ್ನ ನೋಡಿ ಅವರಿಬ್ಬರು ಕೈನ ಬಿಟ್ಟು ನಿಲ್ಸಿ, ಯಾಕೆ ಇಲ್ಲಿಗೆ ಬಂದೆ, ಮತ್ತೆ ನಿಮ್ಮಪ್ಪ ಇನ್ನೇನು ಸ್ಕೆಚ್ ಹಾಕಿ ಇಲ್ಲಿ ಕಳಿಸಿದಾನೆ ನಮ್ಮ ಮನೆಗೆ ನಿನ್ನನ್ನು ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಆ ಥರ ಏನೂ ಇದು ಮಾಡಿಲ್ಲ, ನಾನು ಮುತ್ತು ಮಾವನ ಮೇಲೆ ಕಂಪ್ಲೇಂಟ್ ಕೊಡ್ತೀನ ಅಂತ ಹೇಳಿದ್ದಕ್ಕೆ, ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಅಂದರೆ ನೀನು ತಾನೇ ಬಂದು ಅವತ್ತು ಬಿಡಿಸ್ಬೇಕಿತ್ತು, ನನ್ನ ಸೊಸೆ ನಿನ್ನನ್ನು ನೋಡೋದಕ್ಕೆ ಬಂದರೆ ಅಲ್ಲಿಂದ ಕಳಿಸ್ತೀಯ, ಪೊಲೀಸ್ನವ್ರನ್ನ ಕರ್ಕೊಂಡು ಬಂದು ನಿಮ್ಮನೇಲಿ ಪಂಚಾಯಿತಿ ಮಾಡ್ಬೇಕಂಕ, ಹೀಗೆ ಎಲ್ಲದನ್ನು ಮಾಡೋಗ್ತೀಯ, ಅದಾದಮೇಲೆ ನಿಮ್ಮಪ್ಪ ಅಮ್ಮ ಬರ್ತಾರೆ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳಿ ಮುತ್ತು ಕಡೆ ತಿರುಗಿ ಎಲ್ಲ ಈ ನಿನ್ನ ಚಟ್ನಿ ಪುಡಿಯಿಂದನೇ ಅವಾಂತರ ಆಗಿರೋದು ಅಂತ ಹೇಳಿದಾಗ, ಅಲ್ಲ ನಾನು ಏನು ಮಾಡಿದೆ ಅಂತ ಎಲ್ಲರೂ ಈ ಥರ ಬೈತಾ ಇದ್ದೀರ ನನಗೆ, ನೀವೇನಾದರೂ ಹೇಳಿ, ನಾನು ಈ ಮನೆಗೆ ಯಾವತ್ತೂ ಒಳ್ಳೇದನ್ನೇ ಮಾಡೋದು ಅಂತ ಹೇಳಿದ್ದಕ್ಕೆ, ನಿನ್ನ ಒಳ್ಳೆತನಕ್ಕೆ ಬೆಂಕಿ ಬಿತ್ತು, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ಅವು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮುತ್ತು ಕಡೆ ನೋಡಿದಾಗ ಮುತ್ತು ಸನ್ನೆನ ಮಾಡ್ತಾರೆ, ಸರಿ ಹೋಗು ಅಂತ. ಅದಕ್ಕೆ ಅಲ್ಲ ಮಾವ ಅಂತ ಹೇಳಿದ್ದಕ್ಕೆ, ಮಾವ ಅಂತನೂ ಅನ್ಬೇಡ, ಏನು ಅಂತನೂ ಅನ್ಬೇಡ, ನೀನು ಇಲ್ಲಿಂದ ಹೊರಟೋಗು ಅಂದರೆ ಹೊರಟೋಗು ಅಷ್ಟೇ, ಇನ್ಯಾವತ್ತೂ ಇಲ್ಲಿಗೆ ಬರಬೇಡ, ನನ್ನ ಮಗ ಬ್ರಹ್ಮಚಾರಿಯಾಗೆ ಉಳಿತಾನೆ ಹೊರತು ನಿನ್ನನ್ನಂತೂ ಮದುವೆ ಆಗೋದು ಬೇಡ, ನೀನಂತೂ ನಮ್ಮ ಮನೆಗೆ ಬರೋದು ಬೇಡ, ರಾಯಚೂರ್ಗೆ ಹೋದ್ರೂ ಯಾರ ಕಾಟನೂ ತಪ್ಪಲಿಲ್ಲ ಅನ್ನೋ ಹಂಗೆ ನಾವು ನಮ್ಮ ಪಾಡಿಗಿದ್ರೂ ನಿಮ್ಮ ಕಾಟಗಳು ತಪ್ಪಲಿಲ್ಲ, ನಿಮ್ಮಪ್ಪ ನಮ್ಮ ಮನೆ ಮೇಲೆ ಕತ್ತಿ ಮಸಿತಾನೆ ಇರ್ತಾರೆ, ನೀನು ಇನ್ನೊಂದು ಕ್ಷಣ ಇಲ್ಲೇ ಇದ್ದರೆ ನಿಮ್ಮಪ್ಪನೇ ಹೋಗಿ ನಾನೇ ಕೊಲೆ ಮಾಡಿದ್ದು ಅಂತ ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಇಲ್ಲಿಂದ ಹೊರಟೋಗು ಅಂತ ಹೇಳಿದ್ದಕ್ಕೆ ಮುತ್ತು ನೋಡಿದ್ದಕ್ಕೆ ಹೌದು ಹೋಗು ಅಂತ ಹೇಳ್ತಾರೆ. ಆಗ ಭಾರತಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ನಟರಾಜ್ ಅವರು ಮುತ್ತು ಕಡೆ ತಿರುಗಿ, ಎಲ್ಲ ನಿನ್ನಿಂದನೇ ಆಗಿದ್ದು, ಏ ಮುತ್ತು ಹೋಗು ಅಲ್ಲಿ ಊಟ ತೊಗೊಂಡು ಬರೋಗು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ತಲೆನ ಅಲ್ಲಾಡಿಸ್ತಾರೆ. ಆಗ ಚಂದನ, ಅದು ಭಾರತಿ ಅವ್ರ ಮನೆಯವ್ರ ಥರ ಅಲ್ಲ ಅಲ್ವಾ ಅಂತ ಹೇಳಿದ್ದಕ್ಕೆ, ಮುಂಚೆ ನನ್ನ ತಂಗಿನೂ ಒಳ್ಳೆ ಒಳ್ಳೆ ಆಗಿದ್ಲು, ಅದಾದಮೇಲೆ ನನ್ನ ತಂಗಿ ಯಾವ ಥರ ಮಾಡಿದ್ಲು ಯಾವ ಥರ ಆದ್ಲು ಅಂತ ಗೊತ್ತು ತಾನೆ, ಅದೇ ರೀತಿ ಇವಳು ಆಗಲ್ಲ ಅನ್ನೋದು ಯಾವ ಗ್ಯಾರಂಟಿ, ಅಮ್ಮನ ದಾರಿನೇ ಹಿಡಿಯೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ, ಅವಳು ನಮ್ಮ ಮನೆಗೆ ಬೇಡ ಅಂದರೆ ಬೇಡ ಅಷ್ಟೇ, ಪೀಡೆ ತೊಲಗ್ತು ಅಂತ ಹೇಳಿದ್ದಕ್ಕೆ ಚಂದನ ಸುಮ್ಮನೆ ಆಗ್ತಾಳೆ. ನಾ ಒಬ್ಳೇನೆ ಬಂದು ಬಾವಿ ಹತ್ರ ನಿಂತ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಹರಿ ಬರ್ತಾನೆ. ಏನೋ ಅಣ್ಣನ ಮದುವೆ ಬಗ್ಗೆ ತುಂಬಾ ಡೀಪಾಗಿ ಯೋಚನೆ ಮಾಡ್ತಾ ಇರೋ ಹಾಗಿದೆ ಅಂತ ಹೇಳಿದ್ದಕ್ಕೆ, ಇವಾಗ ಹಳೆಯ ಪ್ಲಾನನ್ನೇ ಹೇಗೆ ಹೊಸದಾಗಿ ಯೂಸ್ ಮಾಡ್ಕೊಳ್ಳೋದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಅಂದರೆ ಅಂತ ಹೇಳಿದಾಗ ಅದು ಅಣ್ಣನಿಗೂ ಭಾರತಿಗೂ ಹೇಗೆ ಮದುವೆ ಮಾಡಿಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಭಾರತಿ ಅನ್ನೋ ಹೆಸರನ್ನ ತಲೆಯಿಂದ ತೆಗೆದಾಕಿದ್ರೆ ಅಣ್ಣನ ಮದುವೆ ಆಗುತ್ತೆ ಅಂತ ಹೇಳಿದಾಗ ಏನೋ ಅಂತ ಹೇಳಿದ್ದಕ್ಕೆ, ಅಲ್ಲ ರೀ ಅದು ಅಷ್ಟೆಲ್ಲ ಪ್ರಾಬ್ಲಮ್ ಆದಮೇಲೂ ನೀವು ಭಾರತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ಅಣ್ಣನ ಕಂಡ್ರೆ ಭಾರತಿಗೆ ತುಂಬಾ ಇಷ್ಟ ತಾನೇ, ಅದಕ್ಕೋಸ್ಕರ ತಾನೇ ಅವಳು ಮನೆಗೆ ಬಂದಿದ್ದು ಅಂತ ಹೇಳಿದ್ದಕ್ಕೆ, ಅಯ್ಯೋ ಅದನ್ನು ಯೋಚನೆ ಮಾಡ್ಕೊಂಡು ನೀವು ಈ ಥರ ಹೇಳ್ತಾ ಇದ್ದೀರಾ, ಅದೆಲ್ಲ ಸಾಧ್ಯ ಆಗದೆ ಇರೋ ಮಾತು ಬಿಡಿ ಅಂತ ಹೇಳಿದ್ದಕ್ಕೆ ಈಗ ಸರಿ ಆಯ್ತು.
ಅಣ್ಣನಿಗೆ ಕಂಡ್ರೆ ಭಾರತಿಗೆ ತುಂಬ ಇಷ್ಟ, ಆದರೆ ಅವ್ರ ಮನೆಯವ್ರಿಗೆ ಹೆದರ್ಕೊಂಡು ತಾನೇ ಅವಳು ಮದುವೆಗೆ ಒಪ್ಕೊತಾ ಇಲ್ಲ. ಅಣ್ಣಂಗೂ ಭಾರತಿಗೂ ಗುಟ್ಟಾಗಿ ಮದುವೆ ಮಾಡಿಸ್ಬಿಟ್ರೆ ದೇವಸ್ಥಾನದಲ್ಲಿ ಹೇಗೆ ಅಂತ ಹೇಳಿದಾಗ, ಅಯ್ಯಯ್ಯೋ ಏನು ನನ್ನನ್ನು ನಿಮ್ಮನ್ನು ಓಡಿಸ್ಕೊಂಡು ಬಂದಲ್ಲ ಹಾಗೆ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಕ್ಕೆ ಏನು ಅಂತ ಹೇಳಿದಾಗ, ಅದು ಹಾಗಲ್ಲ ನಮ್ಮ ಥರನ ಅಂತ ಹೇಳಿದೆ ಅಷ್ಟೇ, ನೀವು ಮುಂದುವರಿಸಿ ಅಂತ ಹೇಳಿದ್ದಕ್ಕೆ ನೋಡಿ ಈಗ ಭಾರತಿಗೆ ಅವ್ರ ಮನೆಯವ್ರ ಕಂಡ್ರೆ ಭಯ, ಅದಕ್ಕೆ ಭಾರತಿನ ದೇವಸ್ಥಾನಕ್ಕೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು, ನೀವು ಅಣ್ಣನ ಒಪ್ಪಿಸಿ ಮದುವೆ ಮಾಡಿಸ್ಬಿಟ್ರೆ ಅವರಿಬ್ಬರು ಚೆನ್ನಾಗಿರ್ತಾರೆ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ನಿಮ್ಮ ಐಡಿಯಾ ಡಬ್ಬ ಥರ ಇದೆ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ರೀ, ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೊಬಲ್ಲೆ, ಅವಳಿಗೆ ಅಣ್ಣನ ಕಂಡ್ರೆ ತುಂಬಾ ಇಷ್ಟ, ಅವಳು ತುಂಬಾ ಭಯದಲ್ಲಿದ್ದಾಳೆ, ಭಯದಲ್ಲಿ ಒಬ್ರಿಗೆ ಕೊರಳು ಕೊಡೋದಕ್ಕೂ ರೆಡಿಯಾಗಿದ್ದಾಳೆ, ಹಾಗಾಗಿ ನಾವು ಈ ಮದುವೆ ಮಾಡಿಸ್ಲೇಬೇಕು, ಏನಂತೀರಾ ಅಂತ ಹೇಳಿದ್ದಕ್ಕೆ, ಈ ಐಡಿಯಾ ಎಲ್ಲ ವರ್ಕ್ ಆಗಲ್ಲ ರೀ, ಹಲ್ಲು ಗಟ್ಟಿಯಾಗಿದೆ ಅಂತ ಕಬ್ಬಣ ಕಡಿಯೋಕ್ಕಾಗುತ್ತಂತ, ಆವಾಗ ನಮ್ಮ ಹಲ್ಲನ್ನೇ ಮುರ್ಕೊಳ್ಳೋದು, ನೀವು ಸುಮ್ಮನೆ ಇರಿ ಅಂತ ಹೇಳಿದ್ದಕ್ಕೆ ಚಂದನ, ಆಯಿತು ಇವಾಗ ಭಾರತಿ ಬಗ್ಗೆ ಬಿಟ್ಬಿಡಿ, ಅಣ್ಣನ ಬಗ್ಗೆ ಯೋಚನೆ ಮಾಡಿ. ತಾನು ಪ್ರೀತಿಸ್ತಾ ಇರೋ ಹುಡುಗಿನ ಬೇರೆ ಯಾರೋ ಮದುವೆ ಆಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಬೇಜಾರಾಗಲ್ಲ, ಅವ್ರ ಎದೆ ಒಡೆದೋಗಲ್ವಾ ಅಂತ ಹೇಳಿದ್ದಕ್ಕೆ, ಆಹಾ ಅಣ್ಣನ ಮನಸ್ಸಲ್ಲಿರೋ ಪ್ರೀತಿ ಅರ್ಥ ಆಗುತ್ತೆ, ನನ್ನ ಮನಸ್ಸಲ್ಲಿರೋ ಪ್ರೀತಿ ಅರ್ಥನೇ ಆಗಲ್ಲ ಇವ್ರಿಗೆ ಅಂತ ಹೇಳಿದ್ದಕ್ಕೆ, ನಿಮ್ಮ ಮನಸ್ಸಲ್ಲ ಏನೋ ಅಂತ ಹೇಳಿದಾಗ, ಅದೆಲ್ಲ ನಿಮ್ಗೆ ಅರ್ಥ ಆಗಲ್ಲ ಬಿಡಿ, ನೋಡಿ ಇವಾಗ ಅವಳು ರಿಸ್ಕ್ ತೊಗೊಳಕ್ಕೆ ರೆಡಿ ಇರೋದಿಲ್ಲ, ಅವಳು ರಿಸ್ಕ್ ತೊಗೊಳ್ಳಿಲ್ಲ ಅಂತಂದರೆ ಹೇಗಾಗುತ್ತಂತೆ, ನೀವು ಸುಮ್ಮನೆ ಇದ್ಬಿಡಿ, ಇದೆಲ್ಲ ಮಾಡೋಕ್ಕಾಗಲ್ಲ, ಈ ಪ್ಲ್ಯಾನ್ ಎಲ್ಲ ವರ್ಕ್ ಆಗಲ್ಲ ಅಂತ ಹೇಳಿದ್ದಕ್ಕೆ ನಾನು ನಿಮ್ಮನ್ನು ಕೇಳೋಕ್ಕೆ ಬಂದಲ್ಲ, ನಿಮ್ಮನ್ನು ಕೇಳಿದ್ರೆ ಇನ್ನೊಂದಿಷ್ಟು ಪ್ರಾಬ್ಲಮ್ಗಳು ಹುಟ್ಟು ಹಾಕ್ಕೊಳ್ಳುತ್ತೆ ಹೊರತು ಪ್ರಾಬ್ಲಮ್ ಸಾಲ್ವ್ ಅಂತೂ ಆಗಲ್ಲ, ನನ್ನ ದಾರಿ ನಾನೇ ನೋಡ್ಕೊತೀನಿ, ಏನಾದರೂ ಮಾಡ್ತೀನಿ ಅಂತ ಚಂದನ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಹರಿ ಇವ್ರಿಗೆ ಮಾಡೋದಕ್ಕೆ ಬೇರೆ ಕೆಲಸ ಏನೂ ಇಲ್ವಲ್ಲ, ಅದಕ್ಕೆ ಇವರು ಈ ಥರ ಎಲ್ಲ ಆಡ್ತಾ ಇದ್ದಾರೆ, ಈ ಥರ ಐಡಿಯಾಗಳು ಪ್ಲ್ಯಾನ್ಗಳು ಎಲ್ಲ ಬರ್ತಾ ಇದೆ, ಮೊದಲು ಇವ್ರಿಗೆ ಒಂದು ಕೆಲಸ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಾನೆ. ಮತ್ತೆ ಭಾರತಿ ದೇವಸ್ಥಾನಕ್ಕೆ ಬಂದಿರ್ತಾಳೆ, ಅಲ್ಲಿಗೆ ಚಂದನ ಕೂಡ ಬರ್ತಾಳೆ. ಚಂದನ ಬಂದು ಭಾರತಿ ಒಬ್ಳೇ ಬಂದ್ಯಾ ಅಂತ ಹೇಳಿದಕ್ಕೆ, ಹ್ಞೂ ಚಂದನ, ಮನೆಯಲ್ಲಿ ತುಂಬಾ ಬೇಜಾರಾಗ್ತಾ ಇತ್ತು, ಅಮ್ಮ ಬೇರೆ ಆಚೆ ಹೋಗಿದ್ಲು, ಅದಕ್ಕೆ ದೇವಸ್ಥಾನಕ್ಕೆ ಅಂತ ಬಂದೆ ಅಂತ ಹೇಳಿದಾಗ ಚಂದನ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ಟೈಮ್ ಇದೆಯಾ ಅಂತ ಕೇಳಿದ್ದಕ್ಕೆ, ಹೇಳು ಚಂದನ ಅಂತ ಇಬ್ಬರೂ ಕೂತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಏನು ಭಾರತಿ ಇಲ್ಲಿವರೆಗೂ ಬಂದೆ ನಿನ್ನ ಕಷ್ಟ ಹೇಳ್ಕೊಳ್ಳೋದಕ್ಕ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ ಚಂದನ, ಇನ್ನೇನು ಮಾಡಲಿ, ನನ್ನ ಪಾಲ್ಗಿರೋದು ಕಣ್ಣೀರು ಮಾತ್ರ, ಆ ಕಣ್ಣೀರು ಹಾಕೋದಕ್ಕೆ ದೇವಸ್ಥಾನಕ್ಕೆ ಬಂದ ಅಂತ ಚಂದನ ಕೇಳಿದ್ದಕ್ಕೆ, ಇಲ್ಲ ಇವತ್ತೆಲ್ಲ ನಾಳೆ ನನಗೆ ಒಳ್ಳೇದಾಗತ್ತಂತೆ, ಮುತ್ತು ಮಾವ ನನಗೆ ಸಿಗ್ತಾರೆ ಅನ್ನೋ ಒಂದು ಧೈರ್ಯದಿಂದ ಬಂದೆ ಅಂತ ಹೇಳಿದ್ದಕ್ಕೆ, ನೋಡು ಭಾರತಿ, ದೇವರೇ ಎಲ್ಲವುದನ್ನು ಪರಿಹಾರ ಕೊಡೋ ಹಾಗಿದ್ರೆ ನೀನು ಕಣ್ಣೀರಿಂದನೇ ಎಲ್ಲವುದೂ ಆಗುತ್ತೆ ಅನ್ನೋ ಹಾಗಿದ್ರೆ ಎಷ್ಟೋ ಜನ ಕಷ್ಟನೇ ಪಡ್ತಾ ಇರಲಿಲ್ಲ, ಬರೀ ಕಣ್ಣೀರು ಹಾಕ್ಕೊಂಡೇ ಕೂತ್ಕೊತಾ ಇದ್ರು. ನೀನು ಕಣ್ಣೀರು ಹಾಕಿದ್ರೆ ಏನೂ ಆಗೋದಿಲ್ಲ, ನೀನು ಮುತ್ತು ಮಾವನ್ನ ಮದುವೆ ಆಗಬೇಕು ಅಂತ ಹೇಳಿದ್ದಕ್ಕೆ, ಅದು ಹೇಗೆ ಸಾಧ್ಯ ಚಂದನ, ಸಾಧ್ಯನೇ ಇಲ್ಲ, ನನ್ನ ಪ್ರೀತಿ ಸೋತು ಹೋಗ್ತಾ ಇದೆ, ನಮ್ಮ ಮನೆಯವರ ಹಾಗೆ ತನದ ಮುಂದೆ ನನ್ನ ಪ್ರೀತಿ ಸೋಲ್ತಾ ಇದೆ, ಮಣ್ಣು ಹಿಡಿತಾ ಇದೆ, ಹಾಗಾಗಿ ನಾನು ಅದೆಲ್ಲ ಆಗೋದಿಲ್ಲ, ನಮ್ಮ ಮನೆಯವ್ರು ಒಪ್ಪೋದಿಲ್ಲ ಅಂತ ಹೇಳಿದ್ದಕ್ಕೆ, ನೋಡು ಭಾರತಿ, ನಾನು ನಿನ್ನಂಥ ಪ್ರಾಬ್ಲಮ್ನೇ ಎದುರಿಸಿ ಬಂದವಳು, ನಿನ್ನ ಮನಸ್ಥಿತಿಗೆ ನಿನಗೇನು ಬೇಕು ಅನ್ನೋದನ್ನು ನೀನು ನಿರ್ಧಾರ ಮಾಡೋದಕ್ಕೆ ನಿನ್ಗೆ ಅಧಿಕಾರ ಇದೆ, ಅದನ್ನು ನೀನೇ ಡಿಸೈಡ್ ಮಾಡಬೇಕು ಹೇಳಿದ್ದಕ್ಕೆ ಭಾರತಿ, ನಾನು ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ ಚಂದನ, ನಾನು ಬಂದು ಮುತ್ತು ಮಾವನ ಜೊತೆಗೆ ಇದ್ಬಿಡೋಣ ಅಂತ, ಆದರೆ ಅದು ಸಾಧ್ಯ ಇಲ್ಲ. ನಮ್ಮಪ್ಪ ಅಮ್ಮ ಅದಕ್ಕೆಲ್ಲ ಒಪ್ಪೋದಿಲ್ಲ, ಸಾಧ್ಯನೇ ಇಲ್ಲ. ನಾನು ಇವಾಗಿರೋ ಪರಿಸ್ಥಿತಿನಲ್ಲೇ ನಾನು ಏನು ಮಾಡೋದ್ರೂ ಅಸಾಧ್ಯ ಅಂತ ಹೇಳಿದ್ದಕ್ಕೆ, ನೋಡು ನೀನು ಮುತ್ತು ಮಾವನ್ನ ಮದುವೆ ಆದ್ರೇ ಎಲ್ಲವುದು ಸರಿ ಹೋಗೋದು ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದೀಯ ಚಂದನ, ನಾನು ಇರೋ ಪರಿಸ್ಥಿತಿನಲ್ಲಿ ನೀನು ಈ ಥರ ಎಲ್ಲ ಮಾತಾಡ್ತಾ ಇದೀಯಲ್ಲ, ನಮ್ಮ ಮನೆಯವರು ಒಪ್ಪೋದಿಲ್ಲ ಚಂದನ ಅಂತ ಹೇಳಿದ್ದಕ್ಕೆ, ನೋಡು ನಿಮ್ಮ ಮನೆಯವರು ಒಪ್ಪಿಗೆ ಬೇಕಾಗಿಲ್ಲ, ನೀನು ಮುತ್ತು ಮಾವನ್ನ ಮದುವೆ ಆಗಬೇಕು ಅಂತ ಅಂದರೆ ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯ ಚಂದನ ಅಂತ ಹೇಳಿದ್ದಕ್ಕೆ, ನೋಡು ನೀನು ನಾನು ಹೇಳ್ದಂಗೆ ಕೇಳ್ತೀಯ ಅನ್ನೋ ಭರವಸೆ ನನಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀನು ಮುತ್ತು ಮಾವನ್ನ ಮದುವೆ ಆಗೋದಕ್ಕೆ ಇಷ್ಟು ದಿನ ಮುತ್ತು ಮಾವನ್ನ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕಣ್ ತಪ್ಪಿಸಿ ಬರ್ತಾ ಇದೆಯಲ್ಲ, ಹಾಗೇನೆ ಮುತ್ತು ಮಾವನ್ನ ಮದುವೆ ಆಗೋದಕ್ಕೆ ಒಂದೇ ಒಂದು ಸಲ ಎಲ್ಲರ ಕಣ್ ತಪ್ಪಿಸಿ ದೇವಸ್ಥಾನಕ್ಕೆ ಬರೋಕ್ಕಾಗುತ್ತಾ ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದೀಯ ಚಂದನ ನೀನು, ಮನೆಯವ್ರು ಒಪ್ತಾನೆ ಈ ಮದುವೆನ ಏನೂ ಸಮಸ್ಯೆ ಆಗಲ್ವಾ ಅಂತ ಹೇಳಿದಾಗ, ಏನೂ ಸಮಸ್ಯೆ ಆಗೋದಿಲ್ಲ, ನೀನೇ ನಿರ್ಧಾರ ಮಾಡಬೇಕು. ಸ್ವಲ್ಪ ದಿನ ಬೇಜಾರು ಮಾಡ್ಕೊತಾರೆ, ಅದಾದಮೇಲೆ ಮಗಳು ಅನ್ನೋ ಮಮಕಾರ ಅವ್ರಿಗೂ ಇದ್ದೇ ಇರುತ್ತೆ, ಒಪ್ಕೊಂಡೇ ಒಪ್ಕೊತಾರೆ, ನಿರ್ಧಾರ ನಿಂದು, ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ, ಬರ್ತೀಯಾ ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದೀಯ ಚಂದನ, ಇದೆಲ್ಲ ಸಾಧ್ಯನಾ, ನಿಜವಾಗ್ಲೂ ಮುತ್ತು ಮಾವನ ಜೊತೆ ಮದುವೆ ಆಗುತ್ತಾ ನಂದು ಅಂತ ಹೇಳಿದ್ದಕ್ಕೆ, ಹ್ಞೂ ಬರ್ತೀಯ ಅಂತ ಹೇಳಿದಾಗ, ಈಗ ನಾನು ನಾಳೆ ಏನು ಮಾಡಬೇಕು ಚಂದನ, ಆಯಿತು ಬರ್ತೀನಿ ಅಂತ ಹೇಳಿದ್ದಕ್ಕೆ ನಿರ್ಧಾರ ಮಾಡಿ ಹೇಳ್ತಾ ಇದೀಯ ತಾನೇ ಅಂತ ಚಂದನ ಕೇಳಿದ್ದಕ್ಕೆ, ಹೌದು ಚಂದನ, ಖಂಡಿತ ಬರ್ತೀನಿ, ನಾನು ಮುತ್ತು ಮಾವನಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಚಂದನ, ಮುತ್ತು ಮಾವನ್ನ ಬಿಟ್ಟು ಬದುಕೋ ಶಕ್ತಿ ನನಗಂತೂ ಇಲ್ಲ, ನಾನು ಬರ್ತೀನಿ ಹೇಳು ಅಂತ ಹೇಳಿದಾಗ, ಸರಿ ಆಯಿತು, ನಾಳೆ 10 ಗಂಟೆಗೆ ಕರೆಕ್ಟಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದುಬಿಡು, ನಾನು ಮುತ್ತು ಅಣ್ಣನ ಕರ್ಕೊಂಡು ಇಲ್ಲಿಗೆ ಬರ್ತೀನಿ, ಇಬ್ರಿಗೂ ನಾಳೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದಕ್ಕೆ, ಸರಿ ಚಂದನ ಆಯಿತು ಅಂತ ಭಾರತಿನೂ ಒಪ್ಕೊತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಒಂದು ಹೈಪ್ನ ಕೊಡಿ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.